ಅತ್ಗೆ, ಸಂಗೀತ ಅತ್ಗೆ, ಸಂಗೀತ ಅತ್ಗೆ. ಯಾರು? ಓ, ಸುಧಾ ಮೇಡಮ್ ಅವರು. ಹಾಯ್, ಹೇಗಿದೆಯಾ ಹರ್ಷ? ಇದೇ ಸುಧಾ ಮೇಡಮ್ ಅವರೇ, ಹೊಸ ಫೋನ್ ತಗೊಂಬಿಟ್ಟಿದ್ದೀರಾ? ಓ, ಎಷ್ಟು ದೊಡ್ಡ ಫೋನು? ಹಾಂ, ಬೇಕು ಬೇಕು. ಬಾಯ್ ಫ್ರೆಂಡ್ಸು ಲೀಸ್ಟ್ ಜಾಸ್ತಿ ಆದಷ್ಟು ಫೋನ್ ಜಾಸ್ತಿನೇ ಬೇಕು ಅಲ್ಲ? ಹಾಗೆಲ್ಲ ಮಾತಾಡಬೇಡ ಹರ್ಷ, ನನಗೆ ನೀನಂದ್ರೇ ಇಷ್ಟ, ಬೇರೆ ಇನ್ಯಾರನ್ನೂ ಇಷ್ಟನೇ ಪಡಲ್ಲ ನಾನು. ಓ, ಹಾಗೆ ಹಾಗೆ, ಹ್ಞೂ ಸರಿ ಸರಿ. ಏನು ಸುಧಾ ಮೇಡಮ್ ಅವ್ರು ಬಂದಿರೋದು? ಯಾಕೋ ಮೈಗೆ ಹುಷಾರಿಲ್ಲ ಹರ್ಷ, ಅದಕ್ಕೆ ನೀನು ಬೆಳಗ್ಗೆನೇ ಮನೇಲಿ ಇರ್ತೀಯಲ್ಲ ಅಂತ ತೋರ್ಸ್ಕೊಂಡು ಹೋಗೋಣ ಅಂತ ಬಂದೆ. ಮೊನ್ನೆ ಕಿವಿ ನೋವೇಗಂತ ಬಂದು ತೋರ್ಸ್ಕೊಂಡೋದಲ್ಲ, ವಾಸಿನಾ? ಹ್ಞೂ ಹರ್ಷ, ವಾಸಿ. ನಾನು ಮನೆಯಲ್ಲೆಲ್ಲ ನೋಡಲ್ಲ, ನಾನೇನಿದ್ರು ಹಾಸ್ಪಿಟಲಲ್ಲೇ. ಗೊತ್ತಲ್ಲ, ಗೊತ್ತಿರೋ ವಿಷಯನ ತಾನೇ ನಿನಗೆ? ಹಾಂ, ಹಾಸ್ಪಿಟಲ್ಗೆ ಬಂದು ಮೀಟ್ ಮಾಡು, ಅಲ್ಲೇ ನೋಡ್ತೀನಿ. ಹಾಗೇನಿಲ್ಲ ಹರ್ಷ, ಇವಾಗ ನೀನು ಹೇಗೂ ಹಾಸ್ಪಿಟಲ್ಗೆ ಹೋಗ್ತೀಯಲ್ಲ, ಹಾಗೆ ನನ್ನ ಜೊತೆಯಲ್ಲಿ ಕಾರಲ್ಲಿ ಕರ್ಕೊಂಡು ಹೋಗು. ನೋ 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 ಹ್ಞೂ, ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಆ ಸೀಟಲ್ಲಿ ನನ್ನ ಹೆಂಡ್ತಿಗೆ ಬಿಟ್ಟರೆ ಬೇರೆ ಇನ್ಯಾರಿಗೂ ಜಾಗ ಇಲ್ಲ. ನಾನು ನಿನ್ನ ಹೆಂಡತಿ ಆಗೋಳ್ತಾನೆ ಹರ್ಷ. ಹರ್ಷ, ಯಾಕೆ ಹರ್ಷ ನನ್ನ ಕಂಡ್ರೆ ದೂರ ಹೋಗ್ತೀಯ ನೀನು? ಏ, ಇನ್ನೂ ದೂರ ಹೋಗಿಲ್ಲ, ಇವಾಗ ಹೋಗ್ತೀನಿ. ದೂರ ದೂರದಿಂದ ನಿಂತ್ಕೊಂಡು ಮಾತಾಡು. ನನಗೆ ಈ ಹತ್ರಕ್ಕೆ ಬಂದರೆ ಹೆಣ್ಮಕ್ಳು ಇರಿಟೇಟ್. ಹ್ಞೂ ಹರ್ಷ, I love you ಹರ್ಷ, ನೀನಂದರೆ ತುಂಬ ಇಷ್ಟ ಹರ್ಷ ನನಗೆ. ನನ್ನನ್ನು ಮದುವೆ ಮಾಡ್ಕೊ ಹರ್ಷ. ಓ, ಏನಾದರೂ ಫ್ರೆಂಡ್ಸ್ ಎಲ್ಲ ಡ್ರಾಮಾ ಸ್ಟಾರ್ಟ್ ಮಾಡಿದ್ದೀರಾ, ಅದಕ್ಕೆ ಇದೆಲ್ಲ ಪ್ರಾಕ್ಟೀಸ್ ಮಾಡ್ಕೊತಾ ಇದೀಯಾ? ಹರ್ಷ ಪ್ಲೀಸ್ ಹರ್ಷ, ಯಾಕೆ ಹರ್ಷ ಈ ಥರ ಎಲ್ಲ ಮಾತಾಡ್ತೀಯ ನೀನು? ನಾನೇನು ಚೆನ್ನಾಗಿಲ್ವಾ ಹರ್ಷ? ಎಷ್ಟು ಚೆನ್ನಾಗಿದ್ದೀನಿ ನೋಡು ನಾನು. ಹಾಂ, ವೀಕ್ಲಿ ಒನ್ಸ್ ಸಲೂನ್ಗೆ ಹೋಗ್ತೀನಿ, ಬ್ಯೂಟಿ ಪಾರ್ಲರ್ಗೆ ಹೋಗ್ತೀನಿ, ಎಷ್ಟೊಂದು ಚೆನ್ನಾಗಿದ್ದೀನಿ ನೋಡು ಹರ್ಷ. ಪ್ಲೀಸ್ ಹರ್ಷ, ನಾನು ನಿನ್ನನ್ನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡಮ್ಮ, ಆ ರಿಕ್ವೆಸ್ಟ್ ಎಲ್ಲನೂ ನಮ್ಮ ಅತ್ತಿಗೆ ಹತ್ರ ಇಟ್ಕೊ, ಆಯಿತಾ? ನನಗೆ ಕೆಲಸ ಇದೆ, ನಾನು ಹೋಗಬೇಕು. ನೋಡು, ಆಲ್ರೆಡಿ ನನಗೆ ಮದುವೆ ಎಲ್ಲ ಫಿಕ್ಸ್ ಆಗಿದೆ, ಸರಿನಾ? ಹಾಂ, ನಾನು ಮದುವೆ ಆಗ್ತಾಯಿದ್ದೀನಿ. ನನ್ನ ಹುಡುಗಿ ಹೆಸರು ಚೈತನ್ಯ ಅಂತ. ಅವಳನ್ನು ಕೊಂದು ನಿನ್ನನ್ನು ಕೊಂದು ಬಿಡ್ತೀನಿ ನೋಡು. ನೀನೇನಾದರೂ ನನ್ನನ್ನು ಬಿಟ್ಟು ಬೇರೆಯವ್ರನ್ನ ಮದುವೆ ಆದರೆ. ಅಮ್ಮ ಅಮ್ಮ, ಯಾಕಪ್ಪ ಇನ್ನೂ ಹೋಗಿಲ್ಲೇನೋ? ನೋಡ್ಬಾ ಇಲ್ಲಿ. ಓ ಸುಧಾ, ಸಂಗೀತ ನೋಡ್ಕೊಂಬಂದ? ಅವಳಮ್ಮ ಒಳಗೆ ಹೋಗಿ, ಒಳಗೆ ಅವಳು ಮಾತಾಡ್ಸೋಗು. ಏ, ಯಾಕೋ ಹಂಗಿರ್ತಾ ಇರೋದು ನೀನು? ಆ ಹುಡುಗಿ ನೋಡಮ್ಮ ಹೆಂಗೆಲ್ಲ ಮಾತಾಡ್ತಾಳೆ. ಯಾವ ಹುಡುಗಿ? ಆಗೋಗ ಆ ಹುಡುಗಿನೇ ಏನೇನು ಮಾತಾಡ್ತಾಳೆ ಕೇಳು. ಯಾಕಮ್ಮ ಏನಾಯ್ತು ಸುಧಾ? ಅತ್ತೆ, ನಿಮ್ಮ ಮಗ ನನ್ನನ್ನು ಬಿಟ್ಟು ಬೇರೆ ಯಾರನ್ನಾದ್ರೂ ಮದುವೆ ಆದರೆ ಅವಳನ್ನು ಸಾಯಿಸ್ತೀನಿ, ನಿಮ್ಮ ಮಗನ್ನೂ ಸಾಯಿಸ್ತೀನಿ ನಾನು. ನೋಡ್ದಮ್ಮ, ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ಮಾತಾಡ್ಬಾರ್ದು ಹೆಣ್ಮಕ್ಳು. ನೀನು ಹೋಗಪ್ಪ, ನೀನು ಹೋಗು, ನಾನು ಮಾತಾಡ್ತೀನಿ ಹೋಗು. ನೋಡಮ್ಮ ಸುಧಾ, ನಾವು ಯಾವತ್ತೂ ನಿನ್ನನ್ನು ನನ್ನ ಮಗನ ತಂದ್ಕೊಂತೀರಿ ಅಂತ ನಾವು ಹೇಳಿಲ್ಲ. ಸುಮ್ಮನೆ ಏನೇನೋ ಮಾತಾಡ್ಬೇಡಮ್ಮ. ಶುಭ ಕಾರ್ಯ ಆಗೋದನ್ನ ಹಿಂಗೆಲ್ಲ ಮಾತಾಡಬಾರ್ದು, ತಪ್ಪು. ಯಾಕೆ ಹಿಂಗೆಲ್ಲ ಮಾತಾಡ್ತೀಯ ನೀನು? ಅತ್ತೆ, ನನಗೇನು ಕಮ್ಮಿ ಆಗೈತತ್ತೆ? ನನ್ನನ್ನೇ ಹರ್ಷ ಮದುವೆ ಆಗ್ಬೋದಲ್ಲ? ನಮ್ಗಿಷ್ಟ ಇಲ್ಲಮ್ಮ, ನಮ್ಗಿಷ್ಟ ಇಲ್ಲ, ಹೊಸ ಸಂಬಂಧ ತರೋಣ ಅಂತ. ಹ್ಞೂ ಹ್ಞೂ ಸರಿ ಅತ್ತೆ, ನನಗೇನು ಗೊತ್ತಾಗಲಿಲ್ಲ. ಹ್ಞೂ ಸರಿ ಅತ್ತೆ. ಯಾವೂರತ್ತೆ ಹುಡುಗಿ? ಯಾವೂರಮ್ಮ? ನನಗಿನ್ನೂ ತಿಳಿದು ಯಾವೂರ ತಿಳಿದು ಅವ್ನು ನೋಡ್ಕೊಂಬಂದವನೇ, ಆಮೇಲೆ ನಾವು ಓದ್ತೀರಿ ಯಾವೂರಂತ ತಿಳಿದು ನಮ್ಗೆ. ನೋಡ್ದಾ ಯಾಳಾದು ಮುದುಕಿ ಯಾವೂರು ಅಂತ ಹೇಳಿದ್ರೆ ಹೆಂಗೆ ಹೇಳ್ತಾಳೆ? ಕಂತ್ರಿ ಮುದುಕಿ ಇವಳು. ಅದಕ್ಕೆ ಅದಕ್ಕೆ ಇವಳ ಮೂರು ದಿವ್ಸಕ್ಕೆ ಒಂದ್ಸತಿ ಊಟದ ಮನೆಗೆ ಬಂದು ಸೇರ್ಕೊಂಬಿಡ್ತಾಳೆ, ದರಿದ್ರದವಳು. ಏ ಏನೇ, ಯಾಕೆ ಹಿಂಗೆ ಬಂದು ಕಿಚ್ತಾ ಇದೀಯಾ? ಅವತ್ತೇನು ಹೇಳ್ದೆ ನೀನು? ಏನು ಹೇಳ್ದೆ ಏನು ಹೇಳ್ದೆ?
ನನ್ನ ತಮ್ಮನ ಜೊತೆಗೆ ನಿನ್ನ ಮದುವೆ ಮಾಡಿಸ್ತೀನಿ, ನಿನ್ನ ಹೆಸರೊಳಗಿರುವ ಒಂದು ಸೈಟು ನನ್ನ ಹೆಸ್ರಿಗೆ ಮಾಡ್ಕೊಡ್ತೀಯ ಅಂತ ಹೇಳ್ದೆ ತಾನೆ ನೀನು? ನಾನು ಅದಕ್ಕೆ ಒಪ್ಕೊಂಡೆ ತಾನೆ? ಇವಾಗ ಏನು ಮಾಡ್ತಾ ಇದೀಯ ನೀನು ಇಲ್ಲಿ ಬಂದು? ಹ್ಞೂ ಜ್ಞಾಪಕ ಐತೆ, ಮರ್ತೋಗಿಲ್ಲ. ಆ ಸೈಟ್ ನನಗೆ ಬೇಕು. ನನ್ನ ತಮ್ಮನ ಜೊತೆ ಮದುವೆ ಮಾಡಿಸೋ ಜವಾಬ್ದಾರಿ ನಿಂದು, ಆಯ್ತಾ? ಇವಾಗ ಏನು ಹೋಗಿ ನೋಡ್ಕೊಂಡ್ ಬಂದ್ಬಿಟ್ರೆ ಹಂಗೆ ಮದುವೆ ಆಗೋಗ್ಬಿಡ್ತೈತಾ? ಅದಕ್ಕೆ ಕನ್ಫ್ಯೂಸ್ತಾ ಇದೆಯಾ? ಸುಮ್ಮನೆ ಇರು. ಯಾವ ಊರಂತಾದ್ರೂ ಹೇಳಿದ್ರಾ? ಯಾವ ಊರಂತ ನಂಗೂ ಗೊತ್ತಿಲ್ಲ. ಹಳ್ಳಿಗಳ ಹೆಸ್ರಿಗೆ ಹೆಂಗೆ ಬರ್ತೈತೆ ಸಡನ್ನಾಗೆ ತಲೆಗೆ? ನೋಡೋದಕ್ಕೆ ಯಾವ ಊರಂತ ತಿಳ್ಕೊಂಡು ನನಗೆ ಫೋನ್ ಮಾಡು, ಆಯ್ತಾ? ನಿನಗೆ ಫೋನ್ ಮಾಡೋದು ಬೇಡ, ನಮ್ಮ ಅಪ್ಪ ಅಮ್ಮ ಯಾವ ಊರು ಅಂತ ಬಾಯ್ ಬಿಡ್ತಾ ಇಲ್ಲ, ನಾನೇ ಎಲ್ಲ ನೋಡ್ಕೊತೀನಿ, ನೀನು ಸುಮ್ಮನೆ ಹೋಗು. ನಿಂಗೇನು ಹರ್ಷನ್ ಜೊತೆ ನಿನ್ನ ಮದುವೆ ಮಾಡಿಸ್ಬೇಕು ತಾನೇ? ಹೌದು, ನನ್ನ ಹೆಸರೊಳಗಿರೋ ಸೈಟ್ ನೀನು ಕೊಡ್ತೀನಿ. ಸರಿ ಹೋಗು, ಅದನ್ನೇ ಹೇಳಿದ್ನಿ ಎಷ್ಟು ಸತಿ ಹೇಳ್ತೀಯ? ನೀನು ಇಲ್ಲೇ ಇದ್ರೆ ನಮ್ಮ ಅಮ್ಮನಿಗೆ ಅನುಮಾನ ಬರ್ತೈತೆ, ನೀನು ಹೋಗಿ, ನಾನೆಲ್ಲ ನೋಡ್ಕೊಂತೀನಿ ಹೋಗು. ಅದಕ್ಕೆ ಮರ್ತ್ರೆ ಅಷ್ಟೇ ಇನ್ನ. ಏ ಹೋಗೆ. ಅಮ್ಮ ಅಮ್ಮ, ಇವರು ಸ್ವಾರ್ಥಕ್ಕೆ ನನ್ನ ಜೀವನ ಹಾಳು ಮಾಡ್ತಾವ್ರ? ಹಾಂ, ಅದು ಹೆಂಗೆ ಆ ಊರ ಹೆಸರು ತಿಳ್ಕೊಂತಾರೆ? ನಾನು ನೋಡೇ ಬಿಡ್ತೀನಿ. ಅಪ್ಪನಿಗೆ ಹೇಳ್ತೀನಿ ಫೋನ್ ಮಾಡಿ, ಹೇಳ್ಬೇಡ ಸಂಗೀತಕ್ಕನಿಗೆ ಆ ಊರ ಹೆಸರು ಅಂತ. ನನಗೆ ಗೊತ್ತು ಏನೋ ಕಿತಾಪತಿ ಮಾಡ್ತಾರೆ ಅಂತ. ಹ್ಞೂ ಮಾಡಲಿ. ಚೈತನ್ಯನ ಮದುವೆ ಆಗಿ ಅಲ್ಲೇ ಸೆಟ್ಲ್ ಆಗ್ಬಿಡ್ತೀನಿ ನಾನು. ಹೇಗೋ ಅವ್ರು ಬಡವ್ರಂತೆ. ಹಾಂ, ಆವಾಗ ಏನು ಮಾಡ್ತಾರೆ ಇವರು? ಏನೂ ಮಾಡೋಕ್ಕಾಗಲ್ಲ ಇವ್ರು ನನ್ನನ್ನು. ಅವ್ರನ್ನೇ ನೋಡ್ಕೊಂಡು ಆರಾಮಾಗಿ ಅಲ್ಲೇ ಇದ್ಬಿಡ್ತೀನಿ. ಪಾಪ ಅವರು ತೀರಾ ಬಡವ್ರು ಇರ್ಬೋದು. ಇಲ್ಲ ಫಸ್ಟು ಚೈತನ್ಯ ಕತ್ತಿಗೆ ತಾಳಿ ಬೀಳೋವರೆಗೂ ನನಗೆ ನಿದ್ದೆ ಬರಲ್ಲ.
ಸಾವಿತ್ರಮ್ಮ, ಸಾವಿತ್ರಮ್ಮ.
ಮವ ಮವ ಅತ್ತೆಯವರಲ್ಲ ಇಲ್ಲಿ?
ಅವರು ಒಂದೆರಡು ದಿವಸ ಅಲ್ಲೇ ಇರ್ತೀನಿ ಅಂತಂದರು, ಅದಕ್ಕೆ ಬಿಟ್ಬಿಟ್ಟು ಬಂದೆ. ನಾನು ಸ್ನಾನ ಮಾಡ್ಕೊಂಬರ್ತೀನಿ, ನಾಗಪ್ಪನ ದೇವಸ್ಥಾನಕ್ಕೆ ಹೋಗ್ಬೇಕು. ಹೂವನೂ ಆಮೇಲೆ ತೆಂಗಿನಕಾಯಿ ಕರ್ಪೂರ ಎಲ್ಲ ಇಕ್ಕಮ್ಮ.
ಮವ ತೆಂಗಿನಕಾಯಿ ಇಲ್ಲ ಮವ, ಒಂದು ತೋಟದ ಹತ್ರಕ್ಕೆ ಹೋಗ್ಬೇಕು. ಹೋದಾಗ ಎತ್ಕೊಂಬರೋಣ ಅಂತ ಸುಮ್ಮನೆ ಆಗ್ಬಿಟ್ಟೆ. ಹೂವನು ಸಾಂಬ್ರಾಣಿ ಕಡ್ಡಿ ಕರ್ಪೂರ ಇಕ್ಲ ಮವ?
ಹ್ಞೂ ಸರಿ. ಅಯ್ಯಪ್ಪನೇನು ನಂಗೆ ಇದೇ ಪೂಜೆ ಮಾಡ್ರಿ ಅಂತ ಕೇಳಲ್ಲ. ದಾಸವಾಳ ಹೂವು ಬ್ಯಾಗ್ ಗಿಡದಾಗ ನೋವು ಕಿತ್ಕೊಂಡು ಆ ಬ್ಯಾಗಕ್ಕೆ ಹಾಕಿಕ್ಕಮ್ಮ, ಬಂದು ಸ್ನಾನ ಮಾಡ್ಕೊಂಡು.
ಹ್ಞೂ ಸರಿ ಮವ. ಅಮ್ಮ ಅಮ್ಮ,
ಯಾತೆ ಯಾತೇನು ಏನು?
ಎಲ್ಲಿ ಓದ್ತಾ ಇದೆಯಮ್ಮ? ಇದ್ಯಾಕೆ ಗುಂಡಿ ಎತ್ಕೊಂಡಿದ್ಯಾ?
ಬ್ಯಾಗ್ಗಳು ಯಾವೂ ಇಲ್ಲ, ಅದಕ್ಕೆ ದುಂಡಿ ಎತ್ಕೊಂಡಿದ್ದೀನಿ. ಹ್ಞೂ, ದುಂಡಿ ಒಳಗ ನನ್ನ ತೀರೆ, ಹ್ಞೂ, ಆಮೇಲೆ ಬತ್ತಿಲು, ಬೆಲೆಕಾಳು, ಅವರೆಕಾಳು, ಉಪ್ಪಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ತುಂಬ್ಕೊಂಡಿದ್ದೀನಿ.
ಅವೆಲ್ಲ ತುಂಬ್ಕೊಂಡು ಎಲ್ಲಿ ಕೋತಿಯಮ್ಮ?
ನಮ್ಮ ಅಪ್ಪನ ಮಾಡಕ? ಹಾಂ, ನಮ್ಮ ಅಪ್ಪನ ಮಾಡಕ ಹೋಗ್ತೀನಿ ನಾನು. ಬಡವಾಗ ಬಡಿ ಕೈಗೆ ಬನ್ನಿ, ನಮ್ಮ ಅಪ್ಪನ ಮನಕ ಬಡಿ ಕೈಗೆ ಹೋಗಕ್ಕೆ ಇಷ್ಟ ಇಲ್ಲ. ಇಡೋದು ಬಡೋದೆಲ್ಲ ಬಾಚ್ಕೊಂಡು ಹೋಗ್ಬೇಕು. ನಾನು ನಮ್ಮ ಅಪ್ಪನ ಮನೆ ಉದ್ಧಾರ ಮಾಡೋಳು.
ಅಯ್ಯೋ, ನಿಂಗೇನು ಹೇಳ್ಬಾರ್ದಾಗಿತ್ತು ನೋಡು. ಇವಾಗ ಯಾಕೆ ಜಗಳ ಮಾಡ್ತಾ ಇರೋದು ನೀನು?
ನೋಡು, ನೀನು ಏನ ಹೇಳು, ಏನಾನ ಬಿರು, ಅದೆಲ್ಲ ತತೆ ನಂಗೆ ಬೇಕಾಗಿಲ್ಲ. ನಾನು ಈ ಮನೆ ಗಿಡ ಅನ್ನೀರೇ ಇಡಲ್ಲ. ನಿಮ್ಮ ಅಪ್ಪನ ದಾರಾಗ ಹೋಗೋ ದಾತ ಕನ ಕೊಟ್ಟು ಮದುವೆ ಮಾಡಲಿ ಬಿಡು ನಿನ್ನನ್ನು. ನಮ್ಮ ಅಣ್ಣ ಮಗನ ಕೊಟ್ಟು ಮದುವೆ ಮಾಡಲ್ಲ. ನೀವೆಲ್ಲ ನಮ್ಮ ಅಪ್ಪನ ಚಾವು ಬೇಕು ಅಂತ ತೋಡ್ಕೊಳೋದು ನೀವು. ನಿಮ್ಮ ಜೊತೆಗೆ ನಾನು ಇಡಲ್ಲ ಅಷ್ಟೇ.
ಇವಾಗ ಇದನ್ನೆಲ್ಲ ಹೋಗಿ ತಾತನ ಕೇಳಿ ತಾತನ ಮನ್ಸಿಗೆ ಬೇಜಾರು ಮಾಡಬೇಕು ಅಂತಿದೀಯ ನೀನು? ಹಾಂ, ಪಪ್ಪ ಹಿಂಗಂದ್ರು ಅಂತ ಅಂದ್ಬಿಟ್ಟು ಪಪ್ಪನ ಮೇಲೂ ದ್ವೇಷ ಸಾಸಂಗ್ ಮಾಡ್ತೀಯ. ಆಗಿದ್ದಾಗೋಯ್ತು, ಸುಮ್ಮನೆ ಇರಬೇಕು ಅನ್ನೋದು ಗೊತ್ತಾಗಲ್ಲ ನಿಂಗೆ? ಇವಾಗ ಇದನ್ನ ತಾತನ ಕೇಳಿದ್ರೆ ತಾತನ ಮನ್ಸಿಗೆ ಎಷ್ಟು ಬೇಜಾರು ಮಾಡ್ಕೊಳ್ಳಲ್ಲ. ಹಾಂ, ನೋಡ್ದಾ ರಘು ಎಂಥ ಕೆಲಸ ಮಾಡಿದ್ನು, ಹೆಂಗೆಲ್ಲ ಮಾತಾಡಿದ್ನು ಅಂತ ಪಪ್ಪ ಮೇಲೂ ಬೇಜಾರು ಮಾಡ್ಕೊಂತಾರೆ.
ಇದೆಲ್ಲ ಬೇಕಾ? ನನ್ನ ಅಳಿನ ನನ್ನ ಸಾವು ಕೋರ್ಕೊಂತಾನಲ್ಲ ಅಂತ ತಾತ ಬೇಜಾರು ಮಾಡ್ಕೊಳಲ್ಲ? ಯಾಕಮ್ಮ ನೀನು ಹಿಂಗೆಲ್ಲ ಮಾಡ್ತಾ ಇದೀಯಾ? ನಿಂಗೇನು ಬುದ್ಧಿ ಇಲ್ಲೇನಮ್ಮ? ಇವಾಗ ನೀನು ಹೋಗುವ, ಯಾಕಮ್ಮ ಏನಾಯ್ತಮ್ಮ ಅಂತ ತಾತನ ಕೇಳ್ದಿರ ಇರಲ್ಲ.
ಥೂ ನೀನು ಮಾತಾ ಮುಚ್ಚೋಗ, ಏನೇ ಏನಕ್ಕ ಬಂದಿಡೋದು? ನಾನು ಏನ್ ಮಾರಕ್ಕೋರು ಅರ್ಧ ಬಂದು ತಾತಿಡಲ್ಲೇ ಅಪ್ಪನು ಮಕ್ಕಳು. ಯಾಕೆ
ನನ್ನ ಮಗಳು ಗಂಡನ ಮನೆ ಬಿಟ್ಟು ಬಂದಲ್ಲ ಅಂತ ತಾತನ ಕೊರ್ಗಿ ಕೊರ್ಗಿ ಏನಾದರೂ ಒಂದು ಗತಿ ಆಗ್ಬೇಕಂತ ಡಿಸೈಡ್ ಮಾಡಿದ್ಯಾ ನೀನು?
ನಿಮ್ಮ ಅಪ್ಪನ ಮಾರಿರೋದು? ಆ ನಾನು ಮಧುನು ಮಾರಿರೋದು ತಡಿ ನನ್ನ ಮಿಂದ್ರಿ ನನ್ನ ಮಗನು, ಲೋಪಡ ನನ್ನ ಮಗನು ಎಂತ ತತ್ತ ಮಾಡ್ತಾನೆ ನೋರೇನೆ. ಲೇ ನಿಮ್ಮಿಚ್ಚ ನಿಮ್ಮ ಅಪ್ಪನಿಚ್ಚ ಏನನ ಮಾರ್ಕದೆ. ನಾನು ಬಡ ಹೋಗ ಒಬ್ಳೆ ಬಂದಿನಿ, ಹೋಗ ಹೋಗು ಒಬ್ಳೆ ಹೋಗ್ತೀನಿ. ನೀವೆಲ್ಲ ಅವನು ಮಕ್ಕಳು, ಅವನಿತ್ತ ಏನನ ಮಾರ್ಕೊಂಡು ಹಾಳಾಗಿ ಹೋಗ್ತಾರೆ.
ನನ್ನ ಮಾತು ಕೇಳಮ್ಮ ನೀನು, ಯಾಕೆ ಹಿಂಗೆಲ್ಲ ಆಗ್ತಾ ಇದೀಯಾ ನೀನು?
ಬಾಯ್ ಮುತ್ತಂದು ಇಡ್ಬೇಕು ನೀನು.
ಸರಸ್ವತಿ, ಸರಸ್ವತಿ.
ಹೇಳು ಏನು ಹೇಳಲೇ ನಗುಗ ಹೇಳು, ಏನು ನಿನ್ ತತ್ತೆ? ಏನೋ ನಿನ್ ತತ್ತೆ ಮುಂದೆ ಮಗನೇ?
ನೋಡು, ಹೊಟ್ಟೆಗೆ ಹೆಂಗೆ ಚುಚ್ಚಿದ್ಯಾ? ಅರ್ಶಿನ ಪುಡಿ ಹಾಕಿ ಒಂಚೂರು ಟೇಪ್ ಹಾಕಿದ್ದಾಯ್ತು. ಏನಾದರೂ ಹೆಚ್ಚು ಕಡಿಮೆ ಹಾಕಿದ್ದಿದ್ರೆ?
ಆಡಿದಿದೆ ಹೋಗುತ್ತಾ ಇದ್ದೆ. ಇವಾಗ ಮನೆ ಲಾಕೆ ಚಿನ್ಕುನು ಹತ್ತು ತಿಳಿಕ ಮೊನ್ನಾಕ್ಬಿಟ್ಟು ಮೂರು ದಿನ ತಿಥಿ, ಆಮೇಲೆ ಹನ್ನೊಂದು ದಿನ ತಿಥಿ ಎಲ್ಲ ಮಾರಿತ್ತು, ಮತ್ತೋ ಇಲ್ಲ ಹಂಗೆ ಮತ್ತೋಗ್ತಾನೆ. ಹಾ
ಆಗಿದ್ದಾಗೋಯ್ತು, ತಪ್ಪಾಯ್ತು, ಸುಮ್ಮನೆ ಇರು. ಅದೇನು ಹೇಳ್ತಾರಲ್ಲ, ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂತ. ಸಂಸಾರದೊಳಗೆ ಏನೇ ಬಂದರೂ ಅದನ್ನು ಗುಟ್ಟಾಗಿ ಇಟ್ಕೊಬೇಕು. ಕಾಯಿಲೆ ಬಂದರೆ ನಾಲ್ಕಾರು ಜನ ಕೇಳಬೇಕು. ಯಾಕಂತಂದರೆ ಯಾರಾದರೂ ಏನಾದರೂ ಒಂದು ಸಲಹೆ ಹೇಳ್ತಾರೆ ಅಂತ ಕಾಯಿಲೆನ ನಾಲ್ಕಾರು ಜನ ಮುಂದೆ ಇಕ್ಬೇಕು. ಸಂಸಾರನ ಗುಟ್ಟಾಗಿ ನಡೆಸ್ಬೇಕು. ನಿಂಗೇನು ಅಷ್ಟು ಮಾತ್ರ ಗೊತ್ತಾಗಲ್ಲ? ಹಾಂ,
ಏನ ಗೊತ್ತಾವದು ನಂಕ? ಏನು ಗೊತ್ತಾವದು? ಅಲ್ಲ ನಮ್ಮ ಅಪ್ಪನ ತತ್ತೋಳಿ ಅಂತ ಹೇಳ್ತೀಳ ನೀನು, ಬಾಯಿಗ ಉಳುಗುಳು ಬೀಳ ಏನೋ ಮಾಡೋದು ನಿನ್ನ?
ಆಯಿತು, ತಪ್ಪಾಯಿತು, ಇನ್ನೊಂದ್ಸರಿ ಹಂಗೆಲ್ಲ ಮಾತಾಡಲ್ಲ.
ನೋಡುವ, ನಿನ್ನ ಮಗಳನ್ನ ಯಾವನ್ ಕಾಣ ಕೊತ್ತು ಮಡುವೆ ಮಕ. ಇನ್ನ ನನ್ನ ದಣಮ ಇದ್ರೆ ನಾಮುಖ ಕಾರು ನನ್ನ ಕೋರು ಅಂತ ಹೇಳಲ್ಲ. ನಮ್ಮ ನಾಮು ಎತ್ತು ಓದ್ತಾವಣೆ ಮೂಡು ನಚ್ಚ ಚಂಬಲ ಅವನ್ಕ. ಅಲ್ಲೇ ಇಲ್ಲಿ ಅವನು ಇಲ್ಲಿಗೆ ಬಡೋದೇ ಬೇಡ, ನಾನೇ ಹೇಳ್ತೀನಿ. ಬರ್ಬರಪ್ಪ ನೀನು ಅಲ್ಲೇ ಇಡು ಆರಾಮಾಗಿ, ಇಲ್ಲಿ ಜನ ಚಡಿಲ್ಲ ಅಂತ. ಅಲ್ಲ ದೇವ್ರು ಅಂತ ನಮ್ಮಪ್ಪನು ತತ್ತ ಅನ್ನೋಡು ಎಲ್ಲಾಡ್ಗೂ ಕಾಯ್ಕೊಂತಾಳೆ. ಹಾ ಓಯ್ ತತ್ತೋಳೆ ಅಂತ ಹೇಳ್ತೀಯಲ್ಲ ನೀನು, ಒತ್ತೆ ಉಳೋಗ ನಮ್ಮ ಅಪ್ಪನ ಹಾಕಿದ್ದು ಊಟ ತಿನ್ಕೊಂಡು ನಮ್ಮ ಅಪ್ಪನ ತತ್ತಿಡೋ ಮನೆಗೆ ಇಟ್ಟು ತಂದು, ಆ ಇವತ್ತು ನೀನು ನಮ್ಮ ಅಪ್ಪನಿಗೆ ಕೆತ್ತಿದ್ದು ಬೀಳ್ತಾ ಇದೀಯ ನೀನು. ನಿಂಗೆ ಯಾರ ತತ್ತದೊತ್ತಿದ್ದು? ತತ್ತ ಕೊಡಕ್ಕ ಎಷ್ಟು ದುಡ್ಡು ಕೊತ್ತಾಳೆ ನಮ್ಮ ಅಪ್ಪನ? ನಿಂಕ ನೀನ್ ತಂದಿದ್ದ ಎಷ್ಟು ತಕೋತಾಳೆ? ನೀನು ಮಾತಾ ಮುಚ್ಚೋದ ಏನ ಬನ್ನಿ ಇಡೋದು ನಿಂಕ ಬಡಬಣ್ಣ ಹೋಗ. ಯಾಕ ನಮ್ಮ ಅಪ್ಪನ ತುದ್ದಿ ಎತ್ತಬೇಕು?
ಓ, ಯಾವುದೋ ಗ್ರಾಚಾರ ಪಾಪ ನಿಮಗೆ ಬೇಕಾ ಇದೆಲ್ಲನೂ?
ಸುಮ್ಮನೆ ಇರೋಕ್ಕಾಗಲ್ಲ ನೀವು.
ಕಾರುಣ್ಯ, ನೀನು ತೊಟ್ಲು ತೂಗ್ತೀಯ, ಮಗುನೂ ಗಿಲ್ತೀಯ ನೋಡು, ಎಲ್ಲ ನೀನೇ ಮಾಡಿರೋದು.
ಅವಳೇನ ಮಾರಲು ಲೈ? ಏನ್ ಮಾರಲ್ಲ ಅವಳ? ಏನ ಮಾರಲು? ತೆಗೆದು ತಡೆಯಿಂದ ತೊತ್ತಿದೆ ಬಾಯಿಗಳು ಅಲ್ಲುಲ್ಲೆಲ್ಲ ಊದೋಬೇಕು. ನಮ್ಮ ಲಪ್ಪನ್ ಕೋತಡ ಹೋಗೋದ್ ಬಿಟ್ಟು ಒಳಕ್ ಹೋತಾಳಿನೆ. ಹ್ಮ್ ಇನ್ನೊಂದ್ ತಡಿ, ನಮ್ಮ ಲಪ್ಪನ್ ತುದ್ದಿ ಮಾತಾಡಿ ಅಂದ್ರೆ ಮುಯ್ತು ನಿನ್ ತತೆನೋರ. ನಿನ್ನ ಮಗಳನ್ನ ಯಾವ ಅಂತನ ಕೊರೋಗು, ಅದೇ ಕಣ್ ಮುಂದೆ ಬಿತ್ತಬೇಕನ್ನಿರೋ ಅನ್ಕ ಕೊರೋಗು ನಿನ್ನ ಮಗಳನ್ನ ಅಲ್ಲಿ ಬಿದ್ದೋಕಲ್ಲಿ.
ಕಾರುಣ್ಯ, ನೀನೇ ತಾನೇ ಹೇಳಿರೋದು ನಿಮ್ಮ ಅಮ್ಮನಿಗೆ?
ಅಯ್ಯೋ ಪಪ್ಪ, ಯಾಕೆ ಪಪ್ಪ ನನ್ನ ಮೇಲೆ ಈ ಥರ ದ್ವೇಷ ಸಾಧಿಸ್ತಾ ಇದ್ದೀರಾ? ನಾನು ಏನಂತ ಮಾಡಬಾರ್ದು ಮಾಡಿದೀನಿ ನಿಮಗೆ? ಏನು ಪಪ್ಪ, ಎಲ್ಲದಕ್ಕೂ ನನ್ನನ್ನೇ ಹೊಣೆ ಮಾಡ್ತೀರಲ್ಲ ನೀವು? ನಾನು ಯಾವ ಥರ ಕಾಣಿಸ್ತಾ ಇದ್ದೀನಿ ನಿಮಗೆ? ಡ್ಯೂಟಿಗೆ ಟೈಮ್ ಆಯ್ತು, ಹೋಗ್ರಿ ನೀವು.
ಸರಿ, ಆ, ಇನ್ನೊಬ್ರು ಲಾಯರ್ ಅವರು ಅವ್ರು ಬರ್ತಾರೆ ನಿನ್ನ ನೋಡೋಕ್ಕೆ. ನಾಳೆ ಬರಕ್ಕೆ ಹೇಳಿದ್ದೀನಿ. ನಾಳೆನೂ ಬೇಡ, ಭಾನುವಾರ ಬರಕ್ಕೆ ಹೇಳಿದ್ದೀನಿ. ತಿರುಗಿ ನೀನು ನಿಮ್ಮ ಅಮ್ಮನ ಸೇರ್ಕೊಂಡು ಏನಾದರೂ ಎಡವಟ್ಟಿಗೆ ಮಾಡ್ತೀರಾ?
ಪಪ್ಪ, ನನ್ನ ಮಾತು ಕೇಳಿ. ನಾನು ಈ ಸದ್ಯಕ್ಕೆ ಮೂರ್ನಾಲ್ಕು ವರ್ಷ ಮದುವೆ ಆಗಲ್ಲ. ಮೂರ್ನಾಲ್ಕು ವರ್ಷ ಮದುವೆ ಆಗೋದೇ ಇಲ್ಲ ನಾನು. ಸುಮ್ಮನೆ ನೀವು ಇಲ್ದಿದ್ದು ರಾಮಾಯಣ ಇಕ್ಕೊಂಬೇಡ್ರಿ. ಮೂರ್ನಾಲ್ಕು ವರ್ಷ ಆದಮೇಲೆ ನೀವು ಯಾವ ಹುಡುಗನ ತೋರಿಸ್ತೀರೋ ಅದೇ ಹುಡುಗನ್ನೇ ಮದುವೆ ಆಗ್ತೀನಿ. ಅಲ್ಲಿವರೆಗೂ ನಾನು ಮದುವೆ ಆಗಲ್ಲ.
ಯಾಕೆ ಮೂರ್ನಾಲ್ಕು ವರ್ಷ ಮದುವೆ ಆಗಲ್ಲ?
ಪಾಪ, ನನ್ನದೇ ಆದ ಆಸೆಗಳಿದೆ. ನಾನು ಇವಾಗ ಎಜುಕೇಷನ್ ಮುಗಿಸ್ಕೊಂಡ್ ಬಂದಿದ್ದೀನಿ. ನಾನು ಸ್ವಲ್ಪ ದಿವಸ ಕೆಲಸ ಮಾಡಬೇಕು ಅಷ್ಟೇ, ಅದ್ರ ಮೇಲೆ ಜಾಸ್ತಿ ಹೇಳೋಕ್ಕಾಗಲ್ಲ.
ಥೂ ತೆರಿಗೆ, ಈಗ ಮನೆಗೆ ಒಬ್ಬರು ನನ್ನ ಮಾತು ಕೇಳಲ್ಲ. ಹಾಂ, ಮುಂದುವರಿಯುವುದು.